ನವಲಗುಂದ ಪಟ್ಟಣದಲ್ಲಿನ ಎಲ್ಲ ವಾರ್ಡ್ಗಳಲ್ಲಿ ಕುಡಿಯುವ ನೀರು, ಬೀದಿದೀಪ ಹಾಗೂ ಚರಂಡಿಗಳ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ಪುರಸಭೆ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷ ಹನುಮಂತ ವಾಲಿಕಾರ ಹೇಳಿದರು. ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮೂಲಸೌಲಭ್ಯ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ ಮಾತನಾಡಿ, ಅಧಿಕಾರ ಸಿಗುವುದು ಅಪರೂಪ. ಅಧಿಕಾರವನ್ನು ಸದುಪಯೋಗ ಪಡಿಸಿಕೊಂಡು ಪಟ್ಟಣದ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕೆಂದು ಕರೆ ನೀಡಿದರು. ಈ ವೇಳೆ ಹನುಮಂತ ವಾಲಿಕಾರ ಅವರನ್ನು ಪುರಸಭೆ ಸದಸ್ಯರು, ಮುಖಂಡರು, ಕಾರ್ಯಕರ್ತರು, ಪುರಸಭೆ ಸಿಬ್ಬಂದಿ ಅಭಿನಂದಿಸಿದರು. ಸದಸ್ಯರಾದ ಪ್ರಕಾಶ ಶಿಗ್ಲಿ, ಜೀವನ್ ಪವಾರ್, ಬಾಬಾಜಾನ ಮಕಾಂದರ, ಮೋದಿನ ಶಿರೂರು, ಸಂತೋಷಗೌಡ ಪಾಟೀಲ್, ಆಸ್ಟಕ್ ಚಾಹುಸೇನ, ಬಸವರಾಜ ಇಟಿ, ಲಕ್ಷ್ಮಣ ಹಳ್ಳದ, ಮದಾರಸಾಬ್ ಉಗರಗೋಳ, ದೇವೇಂದ್ರಪ್ಪ ಹಳ್ಳದ ಇದ್ದರು. ವರದಿ: ಡಿಸಿ ಗುಳೇದ, JSK Kannada News, ನವಲಗುಂದ.